ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು IMA ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಈ ಕಾರ್ಯಕ್ರಮದಲ್ಲಿ ಮಧುಮೇಹ ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ರತ್ನಾಕರ್.
ಶ್ರೋತೃ ಬಾಂಧವರಿಗೆಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ರತ್ನಾಕರ್, ಸಲಹಾ ತಜ್ಞನಾಗಿ ನಂಜಪ್ಪ ಲೈಫ್ ಕೇರ್ ಆಸ್ಪತ್ರೆ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನನಗೆ ಇಲ್ಲಿ ಅನುವು ಮಾಡಿಕೊಟ್ಟ ಆಕಾಶವಾಣಿಯವರಿಗೆ ಮತ್ತು IMA ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆಯ ಪದಾಧಿಕಾರಿಗಳಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳು. ನಾನಿವತ್ತು ಸ್ವಲ್ಪ ಲೋಕಾಭಿರಾಮವಾಗಿ ಮಾತಾಡುವ ಅನ್ನುವ ವಿಷಯವನ್ನು ತಗೊಂಡು ನನಗೆ ಪ್ರತಿ ದಿವಸ ನನ್ನ ಕ್ಲಿನಿಕ್ನಲ್ಲಿ ಅಥವಾ ನನ್ನ ಪೇಷಂಟ್ ವಿಭಾಗದಲ್ಲಿ ನನಗೆ ಆಗುವ ಅನುಭವಗಳನ್ನು ಒಂದೊಂದಾಗಿ ಬಿಚ್ಚುತ್ತಾ ಹೋಗ್ತೇನೆ. ಇದಕ್ಕೆ ನಾನು ತೆಗೆದುಕೊಂಡಿರುವಂತಹ ವಿಷಯ ಮಧುಮೇಹ. ನಮ್ಮೆಲ್ಲರಿಗೂ ತಿಳಿದಂತೆ ಭಾರತ ಇಡೀ ಪ್ರಪಂಚದಲ್ಲಿ ಮಧುಮೇಹದ ರಾಜಧಾನಿ ಆಗಲಿಕ್ಕೆ ಹೊರಟಿದೆ. ಸದ್ಯಕ್ಕೆ ಈಗ ನಾವು ನಂಬರ್ 2ನೇ ಸ್ಥಾನದಲ್ಲಿರುವವರು ಚೀನಾವನ್ನು ಹಿಂದಿಕ್ಕಿ 1ನೇ ಸ್ಥಾನಕ್ಕೆ ಹೋಗುವತ್ತ ದಾಪುಗಾಲನ್ನು ಇಟ್ಟಿದ್ದೀವಿ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನನಗೆ ಅನಿಸುವುದು ಜನಸಾಮಾನ್ಯರಿಗೆ ಅವರ ತಿಳುವಳಿಕೆಗೆ ಅನುಕೂಲವಾಗುವಂತೆ ಕೆಲವೊಂದು ಸಂದೇಹಗಳನ್ನು ಪರಿಹಾರ ಮಾಡಿಕೊಳ್ಬೇಕು ಅನ್ನೋ ಆಸೆ ಇತ್ತು. ಹಾಗಾಗಿ ಇವತ್ತೇನು ಮಾಡಿದ್ದೀನಿ ನಾನು ಅಂದರೆ, ಕೆಲವೊಂದು ಪ್ರಶ್ನೆಗಳನ್ನು ನಾನು ಪ್ರತಿದಿನ ಕೇಳ್ತಾ ಇರ್ತೀನಿ. ಅವುಗಳನ್ನು ಕ್ರೋಢೀಕರಿಸಿ ಒಂದೊಂದಾಗಿ ಅವುಗಳನ್ನು ಬಗೆಹರಿಸಲಿಕ್ಕೆ ಸಾಮಾನ್ಯ ಜನರಿಗೆ ಅರ್ಥ ಆಗುವಂಥ ಹೇಳಲಿಕ್ಕೆ ಬರುತ್ತಾ ಅನ್ನೋ ಪ್ರಯತ್ನ ಮಾಡ್ತೀನಿ. ಈಗ ಉದಾಹರಣೆಗೆ ನನಗೆ ಇವತ್ತು ಬೆಳಿಗ್ಗೆ ಒಬ್ಬರು ಪ್ರಥಮ ಬಾರಿಗೆ ಮಧುಮೇಹವನ್ನು ಗುರುತಿಸಲ್ಪಟ್ಟ ಒಬ್ಬರು ರೋಗಿ ಬಂದಿದ್ದರು. ಅವ್ರು ಹೇಳೋದು, ಸರ್ ನಾನು ಸಕ್ಕರೆ ಬೆಲ್ಲ ಸಿಹಿ ಏನೂ ತಿನ್ನಲ್ಲ, ನನಗೆ ಹೇಗೆ ಬಂತು ಅಂತ. ಅಂದರೆ ಅವರ ಅರ್ಥದಲ್ಲಿ ಮಧುಮೇಹ ಬರುವುದು ಸಕ್ಕರೆ ಬೆಲ್ಲ ಸಿಹಿ ತಿನ್ನುವವರಿಗೆ ಮಾತ್ರ ಅನ್ನುವಂಥದ್ದು. ಆಗ ನಾನು ಕೊಡಬೇಕಾದ ತಿಳುವಳಿಕೆ ಈ ರೀತಿ ಇದೆ: ಯಾರೇ ಆಗಲಿ ಸಕ್ಕರೆ ಬೆಲ್ಲ ಸಿಹಿ ತಿಂಡಿಗಳು ಸಿಹಿ ವಸ್ತುಗಳನ್ನು ತಿನ್ನೋದರಿಂದ ಸಕ್ಕರೆ ಕಾಯಿಲೆ ಬರಬೇಕು ಅನ್ನುವ ಕಾನೂನು ಇಲ್ಲ. ಸಕ್ಕರೆ ಕಾಯಿಲೆ ಬರಲಿಕ್ಕೆ ಕಾರಣಗಳೇ ಬೇರೆ ಇರುವುದರಿಂದ ಸಕ್ಕರೆ ಸಿಹಿಗೂ ಮಧುಮೇಹ ಬರುವುದಕ್ಕೂ ಯಾವುದೇ ಸಂಬಂಧ ಇಲ್ಲ. ಹಾಗಾದರೆ ಯಾರು ಎಷ್ಟು ಬೇಕಾದರೂ ಸಿಹಿ ತಿನ್ಬೋದಾ ಮಧುಮೇಹ ಇಲ್ಲದೇ ಇದ್ದರೂ ಸಕ್ಕರೆ ಬೆಲ್ಲವನ್ನು ಬಳಸುವುದು ಕಡಿಮೆ ಮಾಡಬೇಕು. ಯಾಕೆ ಅಂದರೆ ಸಕ್ಕರೆ ಮತ್ತು ಸಿಹಿ ವಸ್ತುಗಳನ್ನು ಜಾಸ್ತಿ ತಿನ್ನುವುದರಿಂದ ದೇಹದ ತೂಕ ಬರಬಹುದು, ಬೊಜ್ಜಿನ ಕಾಯಿಲೆ ಬರ್ಬೋದು. ಆ ಕಾರಣದಿಂದಾಗಿ ಸಕ್ಕರೆ ಕಾಯಿಲೆ ಬರುವ ಸಾಧ್ಯತೆಗಳು ಜಾಸ್ತಿ ಇರುವುದರಿಂದ ಎಲ್ಲರೂ ಸಕ್ಕರೆ ಕಾಯಿಲೆ ಇಲ್ಲದೇ ಇರುವವರು ಸಹ ಸಕ್ಕರೆ, ಸಿಹಿ ಮತ್ತು ಸಿಹಿ ವಸ್ತುಗಳನ್ನು ಉಪಯೋಗಿಸುವುದನ್ನು ಕಡಿಮೆ ಮಾಡಬೇಕು. ಮಧುಮೇಹ ಬಂದ ಮೇಲೆ ತಿನ್ನುವ ಪ್ರಶ್ನೆಯೇ ಇಲ್ಲ. ಸಕ್ಕರೆನೂ ತಿನ್ನಬಾರ್ದು, ಬೆಲ್ಲನೂ ತಿನ್ನಬಾರ್ದು, ಸಿಹಿ ವಸ್ತುಗಳನ್ನು ತಿನ್ನಬಾರ್ದು ಎನ್ನುವ ಒಂದು ಸಮಜಾಯಿಸಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸರ್, ನಾನು ಸಕ್ಕರೆನೇ ತಿನ್ನಲ್ಲ, ಬೆಲ್ಲ ಉಪಯೋಗಿಸ್ತೇನೆ ಅಂತ. ಅದರಲ್ಲೂ ಅವರ ಸಮಜಾಯಿಸಿ ಇರೋದು ಇನ್ನೂ ತಮಾಷೆ ಇದೆ. ನಾನು ಆರ್ಗ್ಯಾನಿಕ್ ಬೆಲ್ಲ ತಿಂತೀನಿ. ಇದು ಖಂಡಿತವಾಗಿ ತಪ್ಪು. ಕಾರಣ, ವೈಜ್ಞಾನಿಕವಾಗಿ 100 ಗ್ರಾಂ ಸಕ್ಕರೆಯಲ್ಲಿ ಎಷ್ಟು ಕ್ಯಾಲರಿ ಇರುತ್ತೋ ಅಷ್ಟೇ ಕ್ಯಾಲರಿ ಬೆಲ್ಲದಲ್ಲೂ ಇರುತ್ತೆ. ಏನೂ ವ್ಯತ್ಯಾಸ ಇಲ್ಲ. ಆದರೆ ನೋಡಲಿಕ್ಕೆ ರೂಪ ಮಾತ್ರ ಬದಲಾವಣೆ. ಸಕ್ಕರೆ ಅನ್ನೋದು ಬಿಳಿ ವಿಷ, ಬೆಲ್ಲ ಅನ್ನೋದು ಕಂದು ಬಣ್ಣದ ವಿಷ, ಇಷ್ಟೇ ವ್ಯತ್ಯಾಸ. ಅದರಲ್ಲಿರುವ ಸಕ್ಕರೆ ಅಂಶ, ಕ್ಯಾಲರಿ ಅಂಶ ಸ್ವಲ್ಪನೂ ವ್ಯತ್ಯಾಸ ಇಲ್ಲ. ಆದ್ದರಿಂದ ಯಾವ ಮಧುಮೇಹಿಯು ಸಕ್ಕರೆ ತಿನ್ನಬಾರದು ಅನ್ನೋದು ಎಷ್ಟು ಸತ್ಯವೋ, ಬೆಲ್ಲವನ್ನು ಅದರಲ್ಲೂ ಆರ್ಗ್ಯಾನಿಕ್ ಬೆಲ್ಲ ಅನ್ನುವ ನೆಪದಲ್ಲಿ ಮುಟ್ಲಿಕ್ಕೆ ಕೂಡುದು. ಕಾರಣ, ಸಕ್ಕರೆ ಬೆಲ್ಲ ಎರಡರಲ್ಲೂ ಇರುವಂಥ ಕ್ಯಾಲೋರಿ ಅಂಶ, ಸಿಹಿ ಅಂಶ ಮತ್ತು ಗ್ಲೂಕೋಸ್ ಆಗಿ ಪರಿವರ್ತನೆ ಆಗುವಂತಹ ಅಂಶ ಒಂದೇ ರೀತಿ ಇರುವುದರಿಂದ ಖಂಡಿತವಾಗಿ ತಿನ್ನಬಾರ್ದು. ಇನ್ನು ಸುಮಾರು ಒಂದು 65 ವಯಸ್ಸಾಗಿರುವಂತಹ ನಾಗಮ್ಮನವರದ್ದು ತೊಂದರೆ ಇನ್ನೂ ವಿಚಿತ್ರವಾಗಿದೆ. ಸರ್, ನೀವು ಹೇಳ್ತೀರಿ ಊಟ ತಿಂಡಿ ಮಾಡಿದಾಗೆಲ್ಲ ಸಕ್ಕರೆ ಅಂಶ ಜಾಸ್ತಿ ಆಗುತ್ತೆ, ಸೊ ಹಾಗಾಗಿ ನಾನೇನು ಮಾಡ್ತೀನಿ, 3 ಬಾರಿ ತಿನ್ನೋದಕ್ಕಿಂತ ಸ್ವಲ್ಪ ಸ್ವಲ್ಪನೇ 6 ಬಾರಿ ತಿಂತೀನಿ ಅನ್ನುವಂಥ ಒಂದು ಸಮಜಾಯಿಸಿ. ಇದು ಸರಿನಾ? ಖಂಡಿತವಾಗಿ ತಪ್ಪು. ಕಾರಣ, ನಾವು ಯಾವುದೇ ಕಾರ್ಬೋಹೈಡ್ರೇಟ್ ಅಥವಾ ಶರ್ಕರ ಪಿಷ್ಟ ಅಂಶ ಇರುವಂತಹ ಆಹಾರವನ್ನು ತಿಂದಾಗ ಮೊದಲು ಆ ಸಂಜ್ಞೆ ಹೋಗುವುದು ಮೇದೋಜೀರಕ ಗ್ರಂಥಿಯ ಬೀಟಾ ಜೀವಕೋಶಗಳಿಗೆ, ಅಂದರೆ ಇನ್ಸುಲಿನ್ ಉತ್ಪತ್ತಿ ಮಾಡುವಂಥ ಜೀವಕೋಶಗಳಿಗೆ ಈ ಸಂಜ್ಞೆ ಅಥವಾ ಸಿಗ್ನಲ್ ಹೋಗುತ್ತೆ. ಹಾಗಾಗಿ ನಾವು ತಿಂದಾಗೆಲ್ಲ ಈ ಸಿಗ್ನಲ್ ಹೋಗಿ ಇನ್ಸುಲಿನಿನ ಉತ್ಪತ್ತಿಯನ್ನು ಮಾಡುತ್ತೆ. ಸೊ ನೀವು 3 ಬಾರಿ ತಿನ್ನುವಾಗುವಂತಹ ಇನ್ಸುಲಿನ ಸ್ರವಿಸುವಿಕೆ ನೀವು 6 ಬಾರಿ ತಿಂದರೆ 6 ಬಾರಿನೂ ಮೇದೋಜೀರಕ ಗ್ರಂಥಿಯ ಬೀಟಾ ಜೀವಕೋಶಗಳಿಂದ ಇನ್ಸುಲಿನ್ ಸ್ರವಿಸಲ್ಪಡುತ್ತೆ. ಅಂದರೆ ಏನಾಗುತ್ತೆ, ನಾವು 3 ಬಾರಿ ತಿನ್ನುವಂಥ ಆಹಾರವನ್ನು ಹಂಚಿ ತಿಂದರೂ ಸಹ 6 ಬಾರಿ ತಿನ್ನುವುದರಿಂದ ಇನ್ಸುಲಿನಿಗೆ ಉತ್ಪತ್ತಿ ಆಗಬೇಕಾದ ಸಿಗ್ನಲ್ 6 ಬಾರಿ ಹೋಗುವುದರಿಂದ ನಮ್ಮ ಮೇಧೋಜೀರಕ ಗ್ರಂಥಿಯ ಇನ್ಸುಲಿನ್ ಉತ್ಪತ್ತಿ ಮಾಡುವ ಬೀಟಾ ಜೀವಕೋಶಗಳು ಬೇಗ ಅಸಹಾಯಕತೆ ಅಥವಾ ಸೋಲನ್ನು ಒಪ್ಪುತ್ತೆ. ಅಂದರೆ ಇನ್ಸುಲಿನನ್ನು ನಾವಾಗಿ ಬೇಗ ಖಾಲಿ ಮಾಡಿ ಎನ್ನುವಂತಹ ಕೆಲಸವನ್ನು ಮೇದೋಜೀರಕ ಗ್ರಂಥಿಗೆ ಕೊಡ್ತೀವಿ. ಆದ್ದರಿಂದ ನಿಜವಾಗಿ ಆದರೂ ಮನುಷ್ಯನಿಗೆ 3 ಬಾರಿ ಆಹಾರದ ಅವಶ್ಯಕತೆ ಇಲ್ಲ. ಸಕ್ಕರೆ ಕಾಯಿಲೆಯವರಾಗಿದ್ದರೂ ಸಹ 3 ಬಾರಿಗಿಂತ ಜಾಸ್ತಿ ತಿನ್ನುವ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪನೇ 6 ಬಾರಿ ತಿನ್ನುತ್ತೀನಿ ಅನ್ನೋದು ಖಂಡಿತವಾಗಿ ಅನಾವಶ್ಯಕವಾದ ಪರಿಹಾರ. ಹಾಗಾಗಿ ಯಾವ ಮಧುಮೇಹಿಯೂ 6 ಬಾರಿ ತಿನ್ನುವಂತಹ ಪ್ರಯತ್ನವನ್ನು ಮಾಡಬಾರ್ದು. ಇನ್ನು 6 ಬಾರಿ ತಿನ್ನಬೇಕಾದಂಥ ಸಂದರ್ಭಗಳು ಬೇರೆ ಬೇರೆ ಇರ್ತವೆ. ಉದಾಹರಣೆಗೆ ಊಟನೇ ಸೇರಿರಲ್ಲ ಅಥವಾ ತಿಂದಿದ್ದೆಲ್ಲ ವಾಂತಿ ಆಗುವಂಥ ಸಮಸ್ಯೆ ಇದೆ, ಅಂಥವ್ರು ಮಾತ್ರ ಸ್ವಲ್ಪ ಸ್ವಲ್ಪ ಆಹಾರವನ್ನು ಖಂಡಿತವಾಗಿ 2 ಅಥವಾ 3 ಗಂಟೆಗೊಮ್ಮೆ ತಿನ್ನಬಹುದು. ಅಲ್ಲದೇ ಹೋಗಿದ್ದರೆ ಸಾಧಾರಣವಾಗಿ ಯಾರೂ 3 ಬಾರಿ ಆಹಾರಕ್ಕಿಂತ ಜಾಸ್ತಿ ತಿನ್ನಬಾರದು ಎನ್ನುವಂಥದ್ದು ನನ್ನ ಸಮಂಜಸ. ಇನ್ನು ಸಕ್ಕರೆ ಕಾಯಿಲೆ ಶುರುವಾಗಿ ಸುಮಾರು 10 ವರ್ಷ ಆಗಿದೆ. ದೇವರಿಗೆ ಸಂಬಂಧಪಟ್ಟ ಕಾರ್ಯ ಕೆಲಸದ ಒತ್ತಡಕ್ಕೆ ಅವರು ಹೇಳೋದು, ಡಾಕ್ಟ್ರೇ ನಾನು ತಿಂಡಿ ಲೇಟಾಗಿ ಮಾಡಿ ನಂದು ಪೂಜೆ ಎಲ್ಲ ಮುಗಿಸುವಾಗ 11, 11:30 ಆಗ್ತದೆ, ತಡವಾಗಿ ತಿಂಡಿ ತಿಂದು ಆಮೇಲೆ ಇಡೀ ದಿವಸಕ್ಕೆ ಮತ್ತೆ ಇನ್ನೊಂದೇ ಆಹಾರ ತಗೊಳ್ತೇನೆ ಅಂತ. ಇದು ಎಲ್ಲರಲ್ಲೂ ಸಮಂಜಸವಾಗಿ ಇರುವುದಿಲ್ಲ. ಕಾರಣ, ನಾವು ವೈದ್ಯಕೀಯವಾಗಿ ಮಧುಮೇಹಕ್ಕೆ ಚಿಕಿತ್ಸೆ ಕೊಡುವಾಗ 2 ಬಾರಿ ಔಷಧನೋ, 3 ಬಾರಿ ಔಷಧನೋ, ಇಲ್ಲ 2 ಬಾರಿ ಇನ್ಸುಲಿನ್ನೋ ಅಥವಾ ಅದರ ಜೊತೆಗೆ ಮಾತ್ರೆನೋ ಏನೋ ಕೊಟ್ಟಿರ್ತೀವಿ. ಯಾವುದರ ಮೇಲೆ ನೀವು ಕ್ರಮವತ್ತಾಗಿ 3 ಬಾರಿ ಆಹಾರ ಸರಿಯಾದ ಸಮಯಕ್ಕೆ ಬೆಳಗ್ಗೆ 8ರಿಂದ 9ರೊಳಗೆ, ಮಧ್ಯಾಹ್ನ 1ರಿಂದ 1:30 ಅಥವಾ 2ರೊಳಗೆ, ರಾತ್ರಿ ಪುನಃ 8ರಿಂದ 9ರೊಳಗೆ ಆಹಾರ ತಗೊಳ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಔಷಧಿಯನ್ನು ಪ್ರಿಸ್ಕ್ರೈಬ್ ಮಾಡಿರ್ತೀವಿ ಅಥವಾ ಸಲಹೆ ನೀಡಿರ್ತೀವಿ. ನೀವು ಅದರಲ್ಲಿ ಒಂದು ಆಹಾರವನ್ನು ತಪ್ಪಿಸಿದ್ರಿ ಅಥವಾ ತಿಂಡಿಯನ್ನು ಬೆಳಿಗ್ಗೆ ತುಂಬ ತಡವಾಗಿ ಮಾಡ್ತೀರಿ ಅಂದರೆ ಹಿಂದಿನ ದಿವಸ ರಾತ್ರಿ ಕೊಟ್ಟ ಔಷಧಿಯ ಪರಿಣಾಮದಿಂದಾಗಿ ಸಕ್ಕರೆ ಅಂಶ ರಕ್ತದಲ್ಲಿ ಕಡಿಮೆ ಆಗಿ ಈ ಲೋ ಶುಗರ್ ಅನ್ನುವಂತಹ ಅನಾಹುತ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಮಧುಮೇಹ ಬಂದ ದಿವಸದಿಂದ ವೈದ್ಯರ ಸಲಹೆ ಅಂತಾರೆ ಆಹಾರದ ಪ್ರಮಾಣ ಮತ್ತು ಸಮಯವನ್ನ ಸರಿಯಾಗಿ ನಿಗದಿತ ಮಾಡಿಸಿಕೊಂಡ ಮೇಲೆ, ಔಷಧಿಗಳನ್ನು ಬರೆಸ್ಕೊಂಡ ಮೇಲೆ ಆಹಾರದ ಸಮಯವನ್ನ ವ್ಯತ್ಯಾಸ ಮಾಡಬಾರದು ಅನ್ನುವ ನನ್ನ ಸಲಹೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಒಂದು ಪರಿಪಾಠವನ್ನು ನಾವು ನೋಡ್ತಾ ಇದ್ದೀವಿ. ಮನೆ ಮಂದಿ ಎಲ್ಲರೂ ಸಕ್ಕರೆ ಕಾಯಿಲೆ ಇರಲಿ ಇಲ್ಲದೆ ಇರಲಿ ಸಿಹಿಯನ್ನು ಮಾಡಿ ಊಟ ಮಾಡ್ತಾರೆ. ಸರ್, ಹಬ್ಬದ ದಿವಸ ನಾನು ಮಾತ್ರ ನನಗೆ ಶುಗರ್ ಫ್ರೀ ಹಾಕಿ ಸಿಹಿಯನ್ನು ಮಾಡಿಸ್ಕೊಂಡು ತಿಂತೀನಿ. ಇಲ್ಲಿ ಒಂದು ಜಾಗ್ರತೆ ವಹಿಸಬೇಕು. ಉದಾಹರಣೆಗೆ ಒಂದು ಹೋಳಿಗೆಯನ್ನು sugar free, saccharin, aspartame, stevia ಇವೆಲ್ಲ ಕೃತಕ ಶುಗರ್ಗಳ ಬೇರೆ ಬೇರೆ ರೂಪಗಳು. ಇವತ್ತಿನ ದಿವಸ ಮಾರ್ಕೆಟ್ನಲ್ಲಿ ನೀವು ಯಾವುದೇ ಡಿಪಾರ್ಟ್ಮೆಂಟಲ್ ಸ್ಟೋರ್ಗೆ ಹೋದರೂ ಶುಗರ್ ಫ್ರೀ ಕೊಡಿ ಅಂದರೆ ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕು ಅಂತ ಕೇಳಿ 4-5 ಬ್ರ್ಯಾಂಡ್ ತೋರಿಸ್ತಾರೆ. ನೀವು ಯಾವುದಾದ್ರೂ ಒಂದು ಬ್ರ್ಯಾಂಡನ್ನು ಸೆಲೆಕ್ಟ್ ಮಾಡಿ ತರ್ತೀರಿ. ನಾನು ಹೇಳುವ ಸಮಸ್ಯೆ ನೀವು ತರುವ ಕೃತಕ ಸಕ್ಕರೆಯ ತೊಂದರೆ ಅಲ್ಲ. ನೀವು ಕೃತಕ ಸಕ್ಕರೆಯಿಂದ ಮಾಡಿದ್ದು ಅಂತ ಒಂದು ಹೋಳಿಗೆ ತಿನ್ನಲ್ಲ, 4 ಹೋಳಿಗೆ ತಿಂತೀರ. ಕೃತಕ ಸಕ್ಕರೆ ಅನ್ನೋದು ಒಂದು ಅಂಶ ಮಾತ್ರ. ಇನ್ನು ಹೋಳಿಗೆ ಮಾಡೋದು ಯಾವುದರಲ್ಲಿ? ಒಂದೋ ಕಾಯಿಯಲ್ಲಿ, ಇಲ್ಲ ಬೇಳೆಯಲ್ಲಿ, ಇಲ್ಲ ಅತ್ಯಂತ ಘೋರ ವಿಷ ಮೈದಾದಲ್ಲಿ ಹೋಳಿಗೆ ಮಾಡ್ತೀರಿ. ಹಾಗಾಗಿ ನಿಮಗೆ ಮನೆ ಮಂದಿಯವರ ಜೊತೆಗೆ ತಿಂದಿದ್ದೀನಿ ಅನ್ನೋ ಅನುಭವ ಆಗಬೇಕು ಅಂದರೆ ಒಂದು ಹೋಳಿಗೆಯನ್ನು ಕೃತಕ ಸಕ್ಕರೆಯನ್ನು ಹಾಕಿರುವಂಥ ಮಾಡಿದ್ದನ್ನು ಉಪಯೋಗಿಸ್ಬೋದು. ಅದೇ ನೀವು ಒಂದಕ್ಕಿಂತ ಜಾಸ್ತಿ ತಿಂದ್ರಿ ಅಂದರೆ ಖಂಡಿತವಾಗಿ ಅದರಲ್ಲಿರುವ ಸಕ್ಕರೆ ಪಿಷ್ಟ ಅಥವಾ ಕಾರ್ಬೋಹೈಡ್ರೇಟು ಪ್ಯಾಂಕ್ರಿಯಾಸ್ ಅಥವಾ ಮೇದೋಜೀರಕ ಗ್ರಂಥಿಯ ಬೀಟಾ ಜೀವಕೋಶಗಳಿಗೆ ಜಾಸ್ತಿ ಸಿಗ್ನಲ್ ಕೊಡುತ್ತೆ, ಜಾಸ್ತಿ ಇನ್ಸುಲಿನ್ ಹೊರಗಡೆ ಹಾಕುವಂತ. ಹಾಗಾಗಿ ಕೃತಕ ಸಕ್ಕರೆಯ ಅಥವಾ ಶುಗರ್ ಫ್ರೀ ಅನ್ನುವುದರ ಬಳಕೆ ತುಂಬ ಮಿತಿಯಾಗಿರಬೇಕು. ಅನ್ನದ ರೂಪದ ಉಳಿದ ಕಾರ್ಬೋಹೈಡ್ರೇಟ್ಗಳಲ್ಲೂ ಸಹ ಸಕ್ಕರೆಯನ್ನು ಜಾಸ್ತಿ ಮಾಡುವಂಥ ಅಂಶ ಅಷ್ಟೇ ಇರುತ್ತೆ, ರೂಪ ಮಾತ್ರ ಬೇರೆ. ಹಾಗಾದರೆ ಅನ್ನ ಬಳಸ್ಬೋದಾ? ಖಂಡಿತವಾಗಿ ಬಳಸ್ಬೋದು. ಆದರೆ ಅದರಲ್ಲಿ ಒಂದು ಎಚ್ಚರಿಕೆ ಇದೆ. ಪಾಲಿಷ್ ಮಾಡಿದ ಅಕ್ಕಿಗಿಂತ ಪಾಲಿಷ್ ಮಾಡದೇ ಇರುವಂತಹ ಕೆಂಪಕ್ಕಿ, ರೆಡ್ ರೈಸು ಅಥವಾ ನಮ್ಮ ದಕ್ಷಿಣ ಕನ್ನಡದಲ್ಲಿ ಹೇಳ್ತೀವಿ ಕುಚ್ಚಲಕ್ಕಿ ಅಂತ, ಇದನ್ನು ಮಿತವಾಗಿ ಬಳಸಬೇಕು. ಕಾರಣ, 150 ಗ್ರಾಂ ಅನ್ನವನ್ನು ಬಳಸಿದರೆ ಅದರಲ್ಲಿ 10 ಚಮಚ ಸಕ್ಕರೆ ಅಂಶ ಇರುತ್ತೆ. ಎಷ್ಟು ಜನರಿಗೆ ಗೊತ್ತಿದೆ ಇದು? ಸರ್, ಅನ್ನ ತಿಂದರೆ ಅದೇ ಹೆಂಗೆ ಶುಗರ್ ಜಾಸ್ತಿ ಆಗುತ್ತೆ ಅಂತ. ಅನ್ನ ತಿಂದರೂ ಅದು ಪರಿವರ್ತನೆ ಆಗೋದು ಸಕ್ಕರೆ ಶುಗರ್ಗೆ, ಗೋಧಿ ಚಪಾತಿ ತಿಂದ್ರೂ ಅದು ಪರಿವರ್ತನೆ ಆಗೋದು ಶುಗರ್ಗೆ, ರಾಗಿ ಮುದ್ದೆ ತಿಂದ್ರೂ ಅದು ಪರಿವರ್ತನೆ ಆಗೋದು ಶುಗರ್ಗೆ. ಹಾಗಾದರೆ ಪ್ರಮಾಣ ಮುಖ್ಯ, ಎಷ್ಟು ಅನ್ನೋದನ್ನು ನಾವು ವೈದ್ಯರ ಬಳಿ ತಿಳ್ಕೊಂಡಿರಬೇಕು. ಅನ್ನ ಬಿಡುವ ಅವಶ್ಯಕತೆ ಇಲ್ಲ, ಆದರೆ ಆದಷ್ಟು ಪಾಲಿಷ್ ಮಾಡಿದ ಅಕ್ಕಿ, ಬಾಸುಮತಿ ಅಕ್ಕಿಯನ್ನು ಬಳಸಬಾರದು. ಕೆಂಪಕ್ಕಿ, ಕುಚ್ಚಲಕ್ಕಿ, ರೆಡ್ ರೈಸ್ ಅಂತ ಏನು ಸಿಗುತ್ತೆ, ನಾನು ಹೇಳಿದಾಗೆ 150 ಗ್ರಾಮ್ ಮಾತ್ರ ಬಳಕೆ ಮಾಡಬೇಕು. ಹಾಗಾದರೆ ಗೋಧಿ, ರಾಗಿ, ಜೋಳ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಒಳ್ಳೆಯದು ಅಂದರೆ ಕಡಿಮೆ ಬಳಸಿದರೆ ಮಾತ್ರ. ಈಗ ಒಂದು ಅನ್ನ ಮಾತ್ರ ಬಳಸಿ ಊಟ ಮಾಡಿ 1.5 ಗಂಟೆ ನಂತರ ಸಕ್ಕರೆ ಪ್ರಮಾಣವನ್ನು ಅಳೆದು ನೋಡಿದರೆ, ಅದೇ 1 ಅಥವಾ 1.5 ಚಪಾತಿ ತಿಂದು 1.5 ಅಥವಾ 2 ಗಂಟೆ ನಂತರ ಸಕ್ಕರೆಯನ್ನು ಅಳೆದು ನೋಡಿದ್ರೆ ಸಕ್ಕರೆ ಅಂಶ ಏರುವ ವೇಗ, ಸ್ಪೀಡ್, ಇದನ್ನು ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಅಕ್ಕಿಯಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ, ಅಂದರೆ ಬಹಳ ವೇಗವಾಗಿ ಸಕ್ಕರೆ ಅಥವಾ ಗ್ಲೂಕೋಸ್ ಆಗಿ ಮಾರ್ಪಾಟಾಗ್ತದೆ. ರಾಗಿ, ಜೋಳ, ಗೋಧಿನಲ್ಲಿ ಅದರಲ್ಲಿರುವಂತಹ ನಾರಿನಂಶ ಜಾಸ್ತಿ ಇರೋದರಿಂದ ನಿಧಾನವಾಗಿ ಇರುತ್ತೆ. ಈ ಕಾರಣಕ್ಕಾಗಿ ವೈದ್ಯರುಗಳು ಆದಷ್ಟು ಅನ್ನವನ್ನು ಕಡಿಮೆ ಮಾಡಿ ಗೋಧಿ, ರಾಗಿ ಬಳಕೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಜಾಸ್ತಿ ತಿನ್ನಿ ಅಂತ ಯಾರೂ ಹೇಳಲ್ಲ. ಹಾಗಾಗಿ ಚಪಾತಿ ತಿನ್ನಲಿ, ಮುದ್ದೆ ತಿನ್ನಲಿ, ರೊಟ್ಟಿ ತಿನ್ನಲಿ, ಅನ್ನ ತಿನ್ನಲಿ, ಪ್ರಮಾಣ ಮಾತ್ರ ಮಿತಿಯಾಗಿಯೇ ಇರಬೇಕು. ಇನ್ನೂ ಒಂದು ಕಳೆದ 4-5 ವರ್ಷಗಳಿಂದ ಒಂದು ಹೊಸ ಸುದ್ದಿ ಯಾವಾಗಲೂ ಬಿತ್ತರವಾಗ್ತಾ ಇರ್ತದೆ ಅವಾಗವಾಗ.
ನಾವು ಸಿರಿಧಾನ್ಯಗಳನ್ನು ಮಾತ್ರ ಬಳಸ್ತೀವಿ ಅಂತ. ಸಿರಿಧಾನ್ಯ ಅಂದರೆ ರಾಗಿ, ಸಣ್ಣ ಜೋಳ, ಊದಲು, ಹರ್ಕ, ಸೀಮೆ, ಸಾಮೆ ಅಕ್ಕಿ, ಈ ರೀತಿಯ ಸಿರಿಧಾನ್ಯಗಳಲ್ಲಿ ಸಕ್ಕರೆ ಅಂಶವನ್ನು ವಾಸಿ ಮಾಡಬಹುದು ಅನ್ನೋ ಪ್ರಚಾರವನ್ನು ಸಹ ಮಾಡಿಬಿಟ್ರು. ನಾನು ಆವಾಗಲೇ ಹೇಳಿದಂತೆ ಸಿರಿಧಾನ್ಯಗಳಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ತುಂಬ ಕಡಿಮೆ. ಹಾಗಾಗಿ ಒಂದು ರಾಗಿ ಮುದ್ದೆ, ಒಂದು ರಾಗಿ ರೊಟ್ಟಿ, ಒಂದು ಸಣ್ಣ ಜೋಳದ ರೊಟ್ಟಿ ತಿಂದರೆ ಸಕ್ಕರೆಯಾಗಿ ಪರಿವರ್ತನೆ ಆಗುವಂತಹ ವೇಗ ನಿಧಾನ. ಹಾಗಾಗಿ ಅದನ್ನು ನಿಯಮಿತವಾಗಿ, ಮಿತವಾಗಿ ಮತ್ತು ಪ್ರತಿ ದಿವಸ ಬಳಸುವವರಲ್ಲಿ ಅನ್ನ ಬಳಕೆನೇ ಮಾಡಿಲ್ಲದೆ ಇದ್ದರಿಂದ ಸಕ್ಕರೆ ಪ್ರಮಾಣ ಎಲ್ಲ ಕಡಿಮೆ ಆಯಿತು. ಸೊ ಹಾಗಾಗಿ ಸಿರಿಧಾನ್ಯಗಳನ್ನು ಬಳಸೋದ್ರಿಂದ ಸಕ್ಕರೆ ಕಾಯಿಲೆ ವಾಸಿಯಾಗಲ್ಲ. ಅದರ ಗ್ಲೈಸಿಮಿಕ್ ಇಂಡೆಕ್ಸ್ ಕಡಿಮೆ ಇರೋದ್ರಿಂದ ಕಡಿಮೆ ಪ್ರಮಾಣದಲ್ಲಿ ತಿಂದವರಿಗೆಲ್ಲರಿಗೂ ಸಕ್ಕರೆ ಅಂಶ ತುಂಬ 400-500 ಹೋಗೋದೆಲ್ಲ ಮರೆತು ಕಡಿಮೆ ಪ್ರಮಾಣಕ್ಕೆ ಬಂದು ಔಷಧಿಗಳ ಬಳಕೆ ಕಡಿಮೆ ಆಗಿರ್ಬೋದು. ಆದರೆ ಯಾರಿಗೂ ವಾಸಿ ಆಗಿರೋದು ನಾನು ಕೇಳೇ ಇಲ್ಲ. ಅದು ತಪ್ಪು ಮಾಹಿತಿ. ಖಂಡಿತವಾಗಿ ಎಷ್ಟು ಬೇಕಾದರೂ ಅಷ್ಟು ತಿನ್ಲಿಕ್ಕೆ ಬರೋದಿಲ್ಲ. ಪಪ್ಪಾಯ ಹಣ್ಣಾಗಲಿ, ಕಲ್ಲಂಗಡಿ ಹಣ್ಣಾಗಲಿ, ಕರ್ಬೂಜ ಆಗಲಿ, ಸೇಬು ಆಗಲಿ, ಸೀಬೆ ಆಗಲಿ, ಇನ್ಯಾವುದೇ ದ್ರಾಕ್ಷಿ ಆಗಲಿ, ಇವೆಲ್ಲ ಹಣ್ಣುಗಳನ್ನು ಮಿತವಾಗಿ ಬಳಸ್ಬೋದು. ಉದಾಹರಣೆಗೆ 2 ಪೀಸ್ ಪಪ್ಪಾಯ, 1 ಪೀಸ್ ಕಲ್ಲಂಗಡಿ, 1 ಪೀಸ್ ಕರ್ಬೂಜ, ಅರ್ಧ ಸೇಬು, ಅಥವಾ ನಾಟಿ ಸೀಬೆ ಹಣ್ಣಾದರೆ ಚಿಕ್ಕದಾದರೆ 1, ದ್ರಾಕ್ಷಿ ಆದರೆ ಒಂದು 10. ನೀವೇ ಯೋಚನೆ ಮಾಡಿ ಈ ಪ್ರಮಾಣದಲ್ಲಿ ಎಷ್ಟು ಜನರಿಗೆ ತಿನ್ನೋಕ್ಕೆ ಸಾಧ್ಯ? ಏನು ಸರ್ ಎಲ್ಲದಕ್ಕೂ ತೂಕ ಕೇಳ್ತೀರಾ, ನಾವು ಹಂಗಾರೆ ಹೊಟ್ಟೆ ತುಂಬ ತಿನ್ನಂಗೇ ಇಲ್ವಾ ಅನ್ನೋದು ಒಂದು ವರಾತ. ಖಂಡಿತವಾಗಿ ಹೊಟ್ಟೆ ತುಂಬ ತಿನ್ನಲಿಕ್ಕೆ ನಾವು ಬದುಕಿರಬಾರ್ದು. ಆರೋಗ್ಯವಂತವರಾಗಿ ಇರಬೇಕು ಅಂತಂದರೆ ಲೆಕ್ಕಾಚಾರದಲ್ಲೇ ತಿನ್ನಬೇಕು. ಮಧುಮೇಹ ಅನ್ನೋದನ್ನು ವಾಸಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಿಯಂತ್ರಣ ಮಾಡಬೇಕು. ನಿಯಂತ್ರಣ ಮಾಡೋದು ವೈದ್ಯರಲ್ಲ, ನೀವೇ. ವೈದ್ಯರು ಹಾಗಾದರೆ ಇರೋದಕ್ಕೇನು? ಕಾಲ ಕಾಲಕ್ಕೆ ಪರೀಕ್ಷೆಗಳನ್ನು ನಡೆಸಿ ಔಷಧಿಯ ಬದಲಾವಣೆ, ಔಷಧಿಯ ಪರಿವರ್ತನೆ, ಔಷಧಿಯ ಪ್ರಮಾಣ, ಮಾತ್ರೆನ, ಇನ್ಸುಲಿನ್ನ ಅಥವಾ ಎರಡೂ ಕೊಡಬೇಕಾ ಅನ್ನೋದು ಮಾತ್ರ ವೈದ್ಯರು ಮಾಡ್ಬೋದು. ಹಾಗಾಗಿ ಶ್ರೋತೃ ಬಾಂಧವರೇ, ಇವತ್ತಿಗೆ ಇಷ್ಟಕ್ಕೆ ಕಾರ್ಯಕ್ರಮವನ್ನು ನಿಲ್ಲಿಸೋಣ. ಈವರೆಗೆ ಭಾರತೀಯ ವೈದ್ಯಕೀಯ ಸಂಘ ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ಆಕಾಶವಾಣಿಯ ಬಂಧು ಮಿತ್ರರಿಗೆ ನನ್ನ ಕೃತಜ್ಞತೆಗಳು. ನಮಸ್ಕಾರ.
ಇದುವರೆಗೆ ಮಧುಮೇಹ ಈ ಕುರಿತು ಮಾತನಾಡಿದವರು ಡಾಕ್ಟರ್ ರತ್ನಾಕರ್.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
IMA ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು IMA ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.